ಫ್ರೀ ಬಸ್ ಯೋಗ. ಮಾ, ಏನಕ್ಕಮ್ಮ ಹಿಂಗ್ ಹೋಗ್ತಾ ಇರೋದು? ಹಾಯ್ ಮಿಲ್ಲೋ, ಹಾಯ್ ಮಾಡೋ, ಹಾಯ್ ಮಾಡೋ. ಇನ್ನೂ ಹತ್ರಕ್ಕೆ ಹೋದ್ರೆ ಕಚ್ಬಿಡ್ತಾನೆ ಗೈಸ್, ಅದಕ್ಕೆ. ನನ್ನ ಶಾಡೋ, ಅಯ್ಯೋ ಕೈ ಕಾಣಿಸ್ತೈತಿ ನೋಡಿ ಗೈಸ್. ನಾನು ನನ್ನ ತಂಗಿ, ನನ್ನ ಗಂಡ ಅಂತೀನಲ್ಲ, ನನ್ನ ಗಂಡ ಗೈಸ್ ಇದು ನಮ್ಮಿಬ್ಬರ ಶಾಡೋ. ಓಕೆ,
ಇಲ್ಲಿ ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ ನೋಡಿ ಗೈಸ್, ನಾವ್ ಇಲ್ಲಿ ಇದೀವಿ ಗೈಸ್, ದೊಡ್ಡಬಳ್ಳಾಪುರದಲ್ಲಿ ಇದೀವಿ. ದೊಡ್ಡಬಳ್ಳಾಪುರ ದೊಡ್ಡದು.
ಚಿಕ್ಕದಿದೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಅಮ್ಮ ಕಾಲ್ ಮಾಡ್ಬಿಟ್ಟು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ಅಮ್ಮನ ಫ್ರೆಂಡ್ ಕಡೆಯವ್ರು ಏನೋ ನಾನ್ ವೆಜ್ ಊಟ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ರೆಡಿ ಆಗು ಅಂತಂದ್ರು. ಬೇಗ ಬರ್ತಾರೇನೋ ಅಂತ ರೆಡಿ ಆದರೆ ಅವ್ರು ಬಂದಿದ್ದು ಗೈಸ್ ಮಧ್ಯಾಹ್ನ 12:30ಗೆ. ಅದರಲ್ಲೂ ಬಸ್ಸಲ್ಲಿ ಹೋಗೋಣ ಅಂತ ಹೇಳ್ತಾರ, ಯಾಕೆಂದರೆ ಅವ್ರ ಫ್ರೆಂಡ್ಸ್ 3-4 ಜನ ಇದ್ರಲ್ವಾ, ಅದಕ್ಕೋಸ್ಕರ ಸಾಕಾಗಲ್ಲ ಜಾಗ ಅಂತಂದ್ಬಿಟ್ಟು ಆಯಿತು ಬಸ್ಸಲ್ಲೇ ಹೋಗೋಣ ಅಂತ ಹೊರಟ್ವಿ. ಫ್ರೀ ಬಸ್ಸು ಈ ಥರ ಆದ್ರೂ ಉಪಯೋಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನೋಡಿದ್ರೆ ಬಸ್ಸಲ್ಲೆಲ್ಲ ಬರೀ ಲೇಡೀಸೇ ಇದ್ರು. ನಾವು ದೇವಸ್ಥಾನ ರೀಚ್ ಆಗೋಷ್ಟರಲ್ಲಿ ಮಧ್ಯಾಹ್ನ 1 ಗಂಟೆ 1:30 ಆಗೋಯ್ತು ಗೈಸ್. ಜನ ಏನು ಅಷ್ಟೊಂದು ಇರಲಿಲ್ಲ, ಏನಕ್ಕಂತಂದ್ರೆ ಮಧ್ಯಾಹ್ನ ಅಲ್ವಾ, ನಾವು ಬರೋ ಅಷ್ಟರಲ್ಲಿ. ಬೆಳಗ್ಗೆ ಸಂಜೆ ಆದರೆ ಜನ ಇರ್ತಾರೆ, ಮಧ್ಯಾಹ್ನ ಏನು ಅಷ್ಟೊಂದು ಜನನೂ ಇರಲಿಲ್ಲ. ದರ್ಶನನೂ ತುಂಬ ಚೆನ್ನಾಗಾಯಿತು, ಅಮ್ಮಂಗೆ ಅಲಂಕಾರನೂ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಈ ಥರ ಫ್ರೀ ಆಗಿರೋವಾಗ ನೋಡೋಕ್ಕೇನೆ ಚಂದ. ಏನಿಲ್ಲ ಅಂದ್ರೂ ಒಂದು 20ರಿಂದ 30 ಜನ ಇದ್ರು ಅಷ್ಟೇ. ನಾವು ದರ್ಶನ ಮಾಡ್ಕೊಂಡು ಅಲ್ಲೇ ಪಕ್ಕದಲ್ಲೇ ಶ್ರೀ ಕಾಟೇರಮ್ಮ ಪಾರ್ಟಿ ಹಾಲ್ ಅಂತ ಇದೆ, ಅಲ್ಲೇ ನಾನ್ ವೆಜ್ ಎಲ್ಲ ಮಾಡಿದ್ರು. ಇದೇ ಫಸ್ಟ್ ಟೈಮ್ ನಾನು ಇಷ್ಟು ವರ್ಷದಿಂದ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ಅಲ್ಲಿ ನಾನ್ ವೆಜ್ ಮಾಡಿರ್ತಾರಲ್ಲ, ಅಲ್ಲಿ ಊಟ ಮಾಡಿದ್ದಂದ್ರೆ ಇದೇ ಫಸ್ಟು. ಯಾಕೆಂದ್ರೆ ಅಮ್ಮ ಅವರ ಫ್ರೆಂಡ್ ಇಲ್ಲಿಲ್ಲ, ಇನ್ನು ಎಲ್ಲೋದ್ರೂ ಗೊತ್ತಿಲ್ಲ, ಅಕ್ಕ ಕಣ್ಮರೆ ಆಗ್ಬಿಟ್ಟಿದ್ರು. ಅವ್ರ ಕಡೆಯವ್ರು ಯಾರೋ ನಾನ್ ವೆಜ್ ಊಟ ಅಡುಗೆ ಮಾಡಿಸಿದ್ರು, ಕರೆದಿದ್ರು ಊಟಕ್ಕೆ ಅಂತ ಅಂದ್ಬಿಟ್ಟು ಹೋದ್ವಿ. ಅಮ್ಮ ನೋಡಿ ಅರ್ಶಿನ ಕುಂಕುಮ ಬಳೆ ಎಲ್ಲ ಹಾಕೊಳ್ತಿದ್ದಾರೆ, ಅಲ್ಲೇ ಇಟ್ಟಿರ್ತಾರೆ, ಬೇಕಾದ್ರೆ ಹಾಕೊಳ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ಹಾಕೊಳ್ತಾರೆ. ಅದು ಅಮ್ಮಂಗೆ ಮಡ್ಲಕ್ಕಿ ತುಂಬಿಸಿರ್ತಾರಲ್ವಾ ಆ ಬಳೆಗಳು. ಅಲ್ಲಿಂದ ನಾವು ಹಂಗೆ
ಏನಕ್ಕಮ್ಮ ಹಿಂಗ್ ಹೋಗ್ತಾ ಇರೋದು? ಕಾಟೇರಮ್ಮಂಗ್ ಕುರಿ ಕೋಳಿ ಕೊಯ್ದಿರೋರಾ? ಫ್ರೀ ಬಸ್ ಯೋಗ.
ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಡೋಷ್ಟರಲ್ಲಿ ಸಂಜೆ ಆಗ್ಬಿಟ್ಟಿತ್ತು. ಹಾಗೆ ಸಂಜೆ ಮನೆಗೆ ಹೋಗ್ತಿದ್ದಂಗೆನೆ ನನ್ನ ತಂಗಿದು ರೂಮ್ ಟೂರ್ ಮಾಡೋಣ ಅಂತ ರೂಮ್ ಟೂರ್ ಮಾಡ್ತಿದ್ದೀವಿ.
ಹಾಯ್ ಮಿಲ್ಲೋ.
ಏಕೆಂದ್ರೆ ಅವಳು IASಗೆ ಪ್ರಿಪೇರ್ ಆಗ್ತಿದ್ದಾಳಲ್ವಾ, ಅವಳ ರೂಮ್ ಹೇಗಿರುತ್ತೆ ಏನೋ ಅಂತ ವಿಡಿಯೋದಲ್ಲಿ ತೋರ್ಸೋಣ ಅಂತ ಇತ್ತು ನನಗೂ ನನ್ನ ತಂಗಿಗೆ.
ನನ್ನ ಶಾಡೋ, ಅಯ್ಯೋ ಕೈ ಕಾಣಿಸ್ತೈತೆ
ಸೊ ಅದಕ್ಕೋಸ್ಕರ ರೂಮ್ ಟೂರ್ ಮಾಡ್ತಾ ಇದ್ದೀವಿ ಗೈಸ್.
ನೋಡಿ ಗೈಸ್. ನಾನು ನನ್ನ ತಂಗಿ, ನನ್ನ ಗಂಡ ಅಂತೀನಲ್ಲ, ನನ್ನ ಗಂಡ ಗೈಸ್ ಇದು ನಮ್ಮಿಬ್ಬರ ಶಾಡೋ. ಓಕೆ, ನಮ್ಮ ಮನೆಗೆ ಎಂಟ್ರಿ ಕೊಡೋಣ ಬನ್ನಿ. ಹಾಯ್ ಆಂಟಿ, ನಾಷ್ಟ ಮಾಡಿದ್ರಾ?
ಇಲ್ಲ.
ಏನೇ ಮಾನು ಬೋತಿಂದ ಬೋತಿಂದಮ್ಮ ಬೋತಿಂದ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು ಚಿನ್ನಮ್ಮ, ಪುಟಾಣಿ. ನನ್ನ ತಂಗಿ UPSC ಮಾಡ್ತಿದ್ದಾಳೆ ಅಂತ ಹೇಳಿದ್ನಲ್ಲ ಗೈಸ್, ಅಂದ್ರೆ IAS prepare ಆಗ್ತಿದ್ದಾಳೆ. ಸೊ ಅವಳ ರೂಮ್ ಹೆಂಗಿರುತ್ತೆ ಅವಾಗ ಮಾತಾಡಂದ್ರೆ ಮಾತಾಡಿಲ್ಲ, ಇವಾಗ ಏ ಅಂತ ಅವಳೆ. ಎಂತದೇ ನಿಂದ ಏನು ತೆಗಿ ಬಾಯಿಂದ. IASಗೆ ಪ್ರಿಪೇರ್ ಆಗೋರ್ದು ರೂಮ್ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ.
Room tour first Ganesha.
First Ganesha ಅಂತ ನೋಡಿ ಗೈಸ್. ಓಕೆ ಗಣೇಶ, ಟನ್ ಟಡಾನ್. ಇದು ಮೋಸ್ಟ್ ಫೇವ್ರೆಟ್ ಜಾಗ ಅಂತಾನೆ ಹೇಳ್ಬೋದು. ನಾವು ಬಂದ್ರೆ ನೈಟ್ 10 ಗಂಟೆವರೆಗೂ ಇಲ್ಲೇ ಮಾತಾಡ್ಕೊಂಡು ಕೂತಿರ್ತೀವಿ ನೋಡಿ. ಸುಪ್ರಿಯ, ಏನಕ್ಕೆ ಇದನ್ನೆಲ್ಲ ಹಾಕೊಂಡಿರೋದು ನೀನು?
ಏನಕ್ಕೆ ಅಂದ್ರೆ ನಾವು ನ್ಯೂಸ್ ಎಲ್ಲ ಓದ್ತಾ ಇರ್ತೀವಲ್ಲ, ಯಾವ್ದಾನ ಒಂದು ಪ್ಲೇಸ್ ಬರುತ್ತೆ, ಎಕ್ಸಾಂಪಲ್ ರಷ್ಯಾ ಅಂತ ಬರುತ್ತೆ ಅನ್ಕೊಳ್ಳಿ.
ಹ್ಮ್ ಹ್ಮ್
ಸೊ ಅದ್ ಸುತ್ತು ಯಾವ ಕಂಟ್ರೀಸ್ ಇದೆ, ಯಾವ ಓಷನ್ ಇದೆ, ಸೊ ಅದ್ರ ಮೇಲೆಲ್ಲ ಕ್ವಶನ್ಸ್ ಕೇಳ್ತಾರೆ.
ಹ್ಮ್
ಅದಕ್ಕೆ ಅದನ್ನ ರೆಫರ್ ಮಾಡಕ್ಕೆ ಅಂತ ಇದನ್ನ ಸೊ ಮುಂದೆನೆ ಇಟ್ಕೊಳ್ಳೋದು.
ಹ್ಮ್ ಇದೇನು?
ಇದು ಯಾವ ಯಾವ ಟೈಪ್ಸ್ ಕ್ವಶನ್ಸ್ ಕೇಳ್ತಾರೆ ಅಂತ.
ಹ್ಮ್ ಹ್ಮ್ ಎಕ್ಸಾಮ್ಸ್ಗೆ ರೆಡಿ ಆಗಕ್ಕೆ ಇದೆಲ್ಲ ನಿನ್ ಬುಕ್ಸ್ಗಳ?
ಹ್ಮ್ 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 ಡೈಲಿ ಬೇಕಾಗಿರುವಂತ ಬುಕ್ಸ್ ಇವು. ಇವೆಲ್ಲ ಇಟ್ಕೊಳ್ಳೋದು.
ಇಷ್ಟೆಲ್ಲ ಓದ್ ಮುಗಿಸ್ಬೇಕಾ ನೀನು?
ಓದ್ ಮುಗಿಸಿ ರಿವಿಷನ್ ಮಾಡ್ತಾ ಇರೋದೆಲ್ಲ.
ಹೌದಾ? ಇದು
ಇದೆಲ್ಲ ನೋಟ್ಸ್ ಮಾಡಿ ಇಟ್ಕೊಳ್ಳೋದು.
ನನ್ನ ತಂಗಿ ರೀಸೆಂಟಾಗಿ ತಗೊಂಡಿದ್ದ ಟ್ಯಾಬು ಗೈಸ್. ಅವಳದು ಲ್ಯಾಪ್ಟಾಪ್ ಯಾಕೋ ಸರಿಗೆ ವರ್ಕ್ ಆಗ್ತಾ ಇಲ್ಲ ಅಂತಂದ್ಬಿಟ್ಟು ಇದನ್ನ ತಗೊಂಡಿದ್ದು. ಇವ್ರು ನಮ್ಮ ಅಂಕಲು, ಇವಳೇ ನನ್ನ ಗಂಡ ಗೈಸ್. ನನ್ನ ಗಂಡ ಇವಳೇ ಇವಾಗ IAS ಮಾಡ್ತಾ ಇರೋದು ನನ್ನ ತಂಗಿ. ನೋಡಿ, ನನ್ಗಂತಾನೆ ಹುಟ್ಟಿರೋದು ಇವಳು ಪುಟ್ಕಂದ. ಅವಾಗ ಇದೇನಕ್ಕೆ ಈ ತರ ಹಾಕೊಂಡಿರೋದು? IAS ಇದ್ ನೋಡ್ತಾ ಇದ್ರೆ IAS ಆಗ್ಬಿಡ್ಬೇಕು ಅಂತನಾ?
2020 year vision board, ಈ ಇಯರ್ ಅಲ್ಲಿ ಏನೇನ್ ಮಾಡ್ಬೇಕು ಅನ್ಕೊಂಡಿದೀನಿ ಅಂತ.
ಹ್ಮ್ ಹ್ಮ್ ನೀನ್ ಇದನ್ ಮಾಡ್ಬೇಕು ಅಂತ. ಓಕೆ, ಯೋಗನು ಮಾಡ್ತೀಯಾ? ನೋಡಿ ಗೈಸ್, ಏನೇನೆಲ್ಲ ಇಟ್ಕೊಂಡಿದ್ದಾಳೆ ನನ್ನ ತಂಗಿ.
ನಾನು
ಗಿಡನು ಬೆಳೆಸಿದಾಳೆ. ಇದು ರಾತ್ರಿ ಓದ್ಕೊಳ್ಬೇಕಾದ್ರೆ ನಾನು ಚಿತ್ರ ಬಿಡಿಸಿರೋದು.
ಅವಾರ್ಡ್ಸ್ ಕೊಡ್ಬೇಕು ನಿಮಗೆ.
ಆಮೇಲೆ ನೋಡಿ, ಇದೆಲ್ಲ ಏನ್ ಸುಪ್ರಿಯಾ?
ಇದು ನೆಕ್ಸ್ಟ್ ಡೇಸ್ ಇದೆ ಎಕ್ಸಾಮ್ಗೆ ಅಂತ.
ಓ, ಜಸ್ಟ್ ಇನ್ 138 days ಅಷ್ಟೇ ಇರೋದು.
ಆಮೇಲೆ ಅದು ಟೆಸ್ಟ್ ಸೀರೀಸ್ ಯಾವಾಗ ಯಾವಾಗ ಟೆಸ್ಟ್ ಬರಿಬೇಕು ಅಂತ.
ಹಾ ಹಾ
ಮತ್ತೆ ಇದು ಡೈಲಿ ರೊಟೀನ್.
ನೋಡಿ ಗೈಸ್, ನನ್ನ ತಂಗಿ ದಿನ ಬೆಳಗ್ಗೆ 5:30ಗೆ ಎದ್ದೇಳ್ತಾಳೆ. ಅವಳ ರೊಟೀನ್, ಡೈಲಿ ರೊಟೀನ್ ಇದು. ಆಕ್ಚುಲಿ ಎಲ್ಲರೂ ಸ್ಟೂಡೆಂಟ್ಸ್ ಎಲ್ಲ ಹಿಂಗೆ ಹಾಕೊಬೇಕು.
ಇದೆಲ್ಲ ಸಿಲೆಬಸ್.
ಇದು ನಾನ್ ಬರ್ದಿರೋದು ಗೈಸ್. 7-8 ತಿಂಗಳಾಯ್ತು ಬರ್ಕೊಟ್ಟಿ. Supriya is my husband, Jeevan is my son. I love her and I love him. They love me so much. ನಂಗೆ ಇಡೀ ಪ್ರಪಂಚದಲ್ಲಿ ಇವ್ರಿಬ್ರಂದ್ರೇನೆ ಜಾಸ್ತಿ ಇಷ್ಟ, ಅದಕ್ಕೋಸ್ಕರ. <laughs> ಇದು ಡ್ರೀಮ್ ಕ್ಯಾಚರ್, ಬಟ್ ಇನ್ನು ಡ್ರೀಮ್ ಏನು ಕ್ಯಾಚ್ ಆಗಿಲ್ಲ. ಇಲ್ಲೊಂದು ಗಣೇಶ. ಮತ್ತೆ ಈ ಕಡೆ ಇದು ಸೇಮ್ ಇದೆ ಹಾಕೊಂಡಿದ್ಯಲ್ಲ, ಯಾಕೆ?
ಇದು ಇಂಡಿಯಾ ಮ್ಯಾಪ್ಸ್. ಇದು ಬಂದು ಜಿಯೋಗ್ರಾಫಿಕಲ್ ಮ್ಯಾಪ್, ಅಂದ್ರೆ ಮೌಂಟೇನ್ಸ್, ಪ್ಲಾಟ್ಯೂಸ್, ಓಷನ್ಸ್ ಇದ್ರ ಬಗ್ಗೆ. ಇದು ಪೊಲಿಟಿಕಲ್ ಮ್ಯಾಪ್, ಅಂದ್ರೆ ಯಾವ ಯಾವ ಸ್ಟೇಟ್ ಡಿವೈಡ್ ಮಾಡಿರ್ತಾರಲ್ಲ ಅಡ್ಮಿನಿಸ್ಟ್ರೇಷನ್ಗೋಸ್ಕರ.
ನಾವಿಲ್ಲಿ ಕರ್ನಾಟಕದಲ್ಲಿದ್ದೀವಿ ಗೈಸ್. ಅದರಲ್ಲೂ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಇಲ್ಲಿದೆ, ಬ್ಯಾಂಗ್ಳೂರ್ ಇಲ್ಲಿದೆ.
ಇಲ್ಲಿ ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ ನೋಡಿ ಗೈಸ್, ನಾವ್ ಇಲ್ಲಿದ್ದೀವಿ ಗೈಸ್, ದೊಡ್ಡಬಳ್ಳಾಪುರದಲ್ಲಿದ್ದೀವಿ. ದೊಡ್ಡಬಳ್ಳಾಪುರ ದೊಡ್ಡದು.
ಚಿಕ್ಕದಿದೆ.
ಇದು ನಾನೇ. ನನ್ನ ತಂಗಿ ಇವತ್ತು ಫೇಸ್ ತೋರ್ಸಲ್ಲ, ಯಾಕೆಂದ್ರೆ ಇನ್ನೂ ಅವಳ ಮುಖ ತೊಳ್ದಿಲ್ಲ.
ಇದು ಜಿಯೋಗ್ರಾಫಿಕಲ್ ವರ್ಲ್ಡ್ ಮ್ಯಾಪ್ ಇದು. ಅದು ಪೊಲಿಟಿಕಲ್.
ಇದು ನನ್ನ ತಂಗಿ ಫೇವ್ರೆಟ್. ಅವಳು ಫಸ್ಟ್ PUನಲ್ಲಿ ಇರ್ಬೇಕಾದ್ರೆ ಅವ್ಳ ಬೆಸ್ಟ್ ಫ್ರೆಂಡ್ ಗಿಫ್ಟ್ ಕೊಟ್ಟಿರೋದು. ಎಷ್ಟು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ಇದೊಂದು ಸ್ವಲ್ಪ ನಮ್ಗಾನು ಏನೋ ಕಿತ್ಬಿಟ್ಟವಳೆ ಇದರಲ್ಲಿ.
ಇದು ಸಬ್ಜೆಕ್ಟ್ ವೈಸ್ ಡಿವೈಡ್ ಮಾಡಿ ನೋಟ್ಸ್ ಇಟ್ಟಿರೋದು. ಅಂದ್ರೆ GS 1, GS 2.
ಇದು ಹೇಳ್ಬೇಕಂದ್ರೆ ಮಿನಿ ಲೈಬ್ರರಿ ಗೈಸ್. ಹಾಗೆ ಇನ್ನು ಇದ್ರಲ್ಲಿ ನೋಡ್ಬೇಕು ನೀವು. ಎಲ್ಲ ವಾರ್ಡ್ರೋಬಲ್ಲಿ ಬಟ್ಟೆ ಇಟ್ಕೊಂಡ್ರೆ ನನ್ನ ತಂಗಿ ಫುಲ್ ಬುಕ್ಸ್.
ಇದು
ಇದು ಕಮ್ಮಿನೇ, ಇನ್ನು ಸ್ವಲ್ಪ ಜನ ದಾನ ದಾನ ಮಾಡ್ಬಿಡ್ತಾರೆ ಸ್ವಲ್ಪ ಜನಕ್ಕೆ. ಇದು ಕಡಿಮೆನೆ ಹೇಳ್ಬೇಕಂದ್ರೆ. ನೀವು ಯಾರಾದ್ರೂ UPSC ಮತ್ತೆ ಆತರ ಪ್ರಿಪೇರ್ ಆಗ್ಬೇಕು ಅಂತ ಐಡಿಯಾ ಇದ್ರೆ, ಬುಕ್ಸ್ ಏನಾದ್ರು ಬೇಕಿದ್ರೆ ನೆಕ್ಸ್ಟ್ ಇಯರ್ಗೆ ನಮ್ಮ ತಂಗಿ ಪಾಸ್ ಆದ್ಮೇಲೆ ನಿಮ್ಗೆ ಕೊಡ್ತಾಳೆ, ಹೇಳಿ. ಫ್ರೀಯಾಗೆ ಕೊಡ್ತೀವಿ, ದುಡ್ಡೇನು ಬೇಡ.
ಬೈ ಬಾಯ್.
ನೋಡಿ ಗೈಸ್, ನನ್ನ ಗಂಡ. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you, bye.